ಹ್ಞೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಮಾರ್ಕೆಟ್ಗೆ ಹೋಗಿದ್ದೆ. ಇವತ್ತು ಅಡುಗೆ ಮಾಡಲಿಕ್ಕೆ ಬೇಕಾದಂಥ ಕಾಯಿಪಲ್ಯಗಳನ್ನ ಕಾಯಿಪಲ್ಲೆ ತರ್ಲಿಕ್ಕೆ ಹೋಗಿದ್ದೆ. ಅದೇ ರೀತಿ ದೊಣ್ಣ ಮೆಣ್ಸಿನ್ಕಾಯಿ, ಟೊಮೆಟೊ ಕಾಯಿ, ಟೊಮೆಟೊ ಹಣ್ಣು, ಬೀನ್ಸು ಮತ್ತು ಬ್ಯಾಂಗನ್ ಅಥವಾ ಬದ್ನೆಕಾಯಿ ಪಲ್ಯ, ಬದ್ನೆಕಾಯಿ ಮತ್ತು ಹಾಗಲಕಾಯಿ, ಅದೇ ರೀತಿ ಗಜ್ಜರಿ, ಹೀರೆಕಾಯಿ ಮತ್ತು ಮೆಣ್ಸಿನ್ಕಾಯಿನ ಒಂದು ಎರಡು ರೀತಿ ಮೆಣ್ಸಿನ್ಕಾಯಿ ತೊಗೊಂಡ್ವಿ ಅದನ್ನು. ಅದೇ ರೀತಿ ಫ್ಲವರ್ ತೊಗೊಂಡ್ವಿ. ಆಮೇಲೆ ಕೊತ್ತಂಬರಿ, ಪಾಲಕ್, ಆಮೇಲೆ ಪಲಾವ್ ಹಾಕಲಿಕ್ಕೆ ಎಲೆ ತೊಗೊಂಡ್ವಿ. ಪಲಾವ್ ಎಲೆ ಅಂತಾರೆ ಅದಕ್ಕೆ, ಹಸಿ ಎಲೆ. ಮತ್ತು ಐದು ಅದೇ ರೀತಿ ಸಬ್ಬಸಿಗೆ ತೊಗೊಂಡ್ವಿ ಅದನ್ನು. ಆಮೇಲೆ ಕರಿಬೇವು ಮತ್ತು ಪುದೀನ ಪುದೀನ ಸ್ವಲ್ಪ ತೊಗೊಂಡ್ವಿ ಅದನ್ನು. ಪುದೀನ ಇದೆ, ಪುದೀನ ಪುದೀನ ರೈಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಒಂದು ಸ್ವಲ್ಪ ಸೀದಾ ಮಾರ್ಕ್ ಗಜ ಧಾರವಾಡ ಮಾರ್ಕೆಟ್ ಒಳಗೆ ಹೋಗಿದ್ವಿ. ಉಳ್ಳಾಗಡ್ಡಿ ತೊಗೊಂಡ್ವಿ, ಒಂದು ನಾಲ್ಕು ಕಾಯಿ ತೊಗೊಂಡ್ವಿ ಮತ್ತು ಬಟಾಟೆ ತೊಗೊಂಡ್ವಿ. ಅದೇ ರೀತಿ ಅದೇ ರೀತಿ ಪನ್ನೀರ್ ನೋಡಿ, ಪನ್ನೀರ್ ತೊಗೊಂಡು ಇಟ್ಕೊಂಡ್ವಿ, ಅಲ್ಲೇ ಫ್ರಿಜ್ನಾಗ ಇಟ್ಟಿವಿ. ಒಂದಿಷ್ಟು ಹಣ್ಣು ತೊಗೊಂಡ್ವಿ, ಇನ್ನು ಊಟ ಆದ್ಮೇಲೆ ತಿನ್ಲಿಕ್ಕೆ ಬರ್ತದೆ ಅಥವಾ ಹಸಿವು ತಿನ್ಲಿಕ್ಕೆ ಬರ್ತದೆ. ಸ್ವಲ್ಪ ಅಲ್ಲ ಮತ್ತು ಲಿಂಬೆಹಣ್ಣು ಕೂಡ ತೊಗೊಂಡು ತೊಗೊಂಡು ಬಂದ್ವಿ. ಇವತ್ತು ಎಲ್ಲ ಸ್ವಲ್ಪ ಪ್ರೈಸ್ ರೀಸನಬಲ್ ಆಗಿತ್ತೆಲ್ಲ ಒಂದು ರೀತಿ. ಇವತ್ತು ತೆಂಗಿನಕಾಯಿ ನಲ್ವತ್ತು ರೂಪಾಯಿಗೆ ಒಂದು ತೆಂಗಿನಕಾಯಿ ಬಿದ್ದವು. ಈಗಾಗಲೇ ತೆಂಗಿನಕಾಯಿ ರೇಟ್ ಭಾಳ ರೇಟ್ ಹೆಚ್ಚಿಗೆ ಆಗ್ಯದ. ಅದೇ ರೀತಿ ಒಂದು ಎರಡೂವರೆ ಕೆ ಜಿ ಉಳ್ಳಾಗಡ್ಡಿಗೆ ಒಂದು ನೂರು ರೂಪಾಯಿ ತೊಗೊಂಡ್ರು, ಸ್ವಲ್ಪ ಅದು ಸಸ್ತಾ ಅನ್ನಿಸ್ತದೆ. ಮತ್ತು ಬಟಾಟೆನೂ ಭಾಳ ರೀಸನೇಬಲ್ ಅನ್ನಿಸ್ತು. ಒಂದು ಅರವ ಐವತ್ತು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂತಂದ್ರೆ ಅದನ್ನ ಎಪ್ಪತ್ತು ರೂಪಾಯಿ ಹೇಳಿದ್ರೆ ನಾವು ಒಂದು ಅರವತ್ತು ರೂಪಾಯಿ ಮಾಡಿ ತೊಗೊಂಡ್ವಿ ಅದನ್ನು. ಇನ್ನು ಟೊಮೆಟೊ ಒಳಗೆ ಟೊಮೆಟೊ ಕಾಯಿ ಮತ್ತು ಟೊಮೆಟೊ ಹಣ್ಣು ಅವು ಒಂದು ಭಾಳ ಸಸ್ತಾ ಒಳಗೆ ಬಂದವು, ಒಂದು ಅರವತ್ತು ಎಪ್ಪತ್ತು ರೂಪಾಯಿ ಅಷ್ಟು ತೊಗೊಂಡ್ರು ಅದನ್ನು. ಇನ್ನು ಮೆಣ್ಸಿನ್ಕಾಯಿ ಒಂದು ಕೆಲವು ಉದ್ದಿನ ಮೆಣ್ಸಿನ್ಕಾಯಿ ಸ್ವಲ್ಪ ಬೇರೆ ಇದ್ದವು. ಅದೇ ರೀತಿ ಸ್ವಲ್ಪ ಖಾರ ಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇದ್ದವು. ಒಂದು ಎರಡು ಕೂಡ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಮಾಡಿ ತೊಗೊಂಡ್ವಿ. ಮತ್ತು ಬೀನ್ಸ್ ಒಂದು ಇಪ್ಪತ್ತು ರೂಪಾಯಿ ಪಾವು ಕೆ ಜಿ ಬೀನ್ಸು. ಅದೇ ರೀತಿ ಒಂದು ಅರ್ಧ ಕೆ ಜಿ ಬೆಂಗನ ಅಥವಾ ಇದಕ್ಕೆ ಬದನೆಕಾಯಿಗೆ ಐವತ್ತು ರೂಪಾಯಿ ಹೇಳಿದ್ರು ಅವರು. ನೂರು ರೂಪಾಯಿ ಕೆ ಜಿ ಭಾಳ ಕಾಸ್ಟ್ಲಿ ಅಂತ ಅನಿಸ್ತು. ಒಂದು ನಲ್ವತ್ತು ರೂಪಾಯಿ ಮಾಡಿ ತೊಗೊಂಡ್ವಿ. ನೋಡಿರಿ ನೀವು ಸೋಯಿ ತೊಗೊಂಡು ಕಾಸ್ಟ್ಲಿ ತೊಗೊಂಡು ನೀವು ಕಾಮೆಂಟ್ ಮಾಡಿರಿ. ಅದೇ ರೀತಿ ಹಾಗಲಕಾಯಿನ ಪಾವು ಕೆ ಜಿ ಅದಕ್ಕೊಂದು ಇಪ್ಪತ್ತು ರೂಪಾಯಿ, ಹೀರೆಕಾಯಿ ಒಂದು ಇಪ್ಪತ್ತು ರೂಪಾಯಿ ತೊಗೊಂಡರು ತೊಗೊಂಡ್ರು. ಆಮೇಲೆ ಈ ಗಜ್ರಿಗೆ, ಈ ಜವಾರಿ ಗಜ್ರಿದು ಜವಾರಿ ಗಜ್ರಿಗೆ ಒಂದು ಇಪ್ಪತ್ತು ರೂಪಾಯಿ. ಅದೇ ರೀತಿ ಸೌತೆಕಾಯಿ ಒಂದು ಇಪ್ಪತ್ತು ರೂಪಾಯಿ ತೊಗೊಂಡ್ರು. ಪಾವು ಪಾವು ಕೆ ಜಿ ಎಲ್ಲ ತೊಗೊಂಡ್ವಿ. ಇವು ಕೊತ್ತಂಬರಿ ಹದಿನೈದು ರೂಪಾಯಿಗೆ ಎರಡು ಮೂರು ಎರಡು ಎರಡು ಸೀಡ್ ಹೇಳಿದರು. ಅದೇ ರೀತಿ ಇಪ್ಪತ್ತು ರೂಪಾಯಿಗೆ ಪಾಲಕ್ ಮೂರು ಸೀಡು ಪಾಲಕ್ ಕೊಟ್ಟರು ಇಪ್ಪತ್ತು ರೂಪಾಯಿಗೆ. ಇವು ಇದು ಕರಿಬೇವು ಹತ್ತು ರೂಪಾಯಿದಷ್ಟು ಕರಿಬೇವು ತೊಗೊಂಡ್ವಿ ಅದನ್ನು. ಅದೇನು ಹತ್ತು ರೂಪಾಯಿಗಷ್ಟು ತೊಗೊಂಡ್ರು. ಈ ಪ ಇದು ರೈಸಿಗೆ ಇದನ್ನು ಪ ಇದನ್ನು ಪಲಾವ್ ಮಾಡಲಿಕ್ಕೆ ಇದನ್ನು ಈ ಎಲೆ ಹಾಕ್ತಾರೆ ಇದನ್ನು. ಈ ಎಲೆಗೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಈ ಎಲೆ ಸಿಗುತ್ತೆ, ಭಾಳ ಟೇಸ್ಟ್ ಇರುತ್ತೆ ಇದು. ಒನ್ಸ್ ಇದನ್ನು ಚಾದೊಳಗೆ ಹಾಕ್ಕೊಂಡು ತಿನ್ಬೋದು. ಇದನ್ನು ಚಾದೊಳಗೆ ಚಹಾ ಮಾಡ್ತಿರ್ತಾರಲ್ಲ, ಅದು ಸ್ವಲ್ಪ ಎಲೆ ಹಾಕ್ಕೊಂಡು ಕುಡಿದ್ರೆ ಭಾರಿ ಟೇಸ್ಟ್ ಬರ್ತದೆ. ನಮ್ಮ ಅದು ಅದೇ ರೀತಿ ಇಪ್ಪತ್ತು ರೂಪಾಯಿಗೆ ಇವು ಇಪ್ಪತ್ತು ರೂಪಾಯಿಗೆ ಎರಡು ಸೀಡ್ ಅಷ್ಟು. ಇವು ಏನು ಇವು?
ಸಬ್ಬಕ್ಕಿ.
ಸಬ್ಬಸಿಗೆ. ಸಬ್ಬಸಿಗೆನ ನಾವು ಮೂರು ಕೊಟ್ರೆ ನಾ ಒಂದು ಎರಡು ಇಟ್ಕೊಂಡೆ, ಒಂದು ನಮ್ಮ ರಿಕ್ಷಾದವ್ರಿಗೆ ಕೊಟ್ಟೆ. ಅದನ್ನು ನಮ್ಮ ರಿಕ್ಷಾದವ್ರಿಗೂ ಕೊಡಿಸಿದೆ. ಫ್ಲವರ್ಗೂ ಒಂದು ಮೂವತ್ತು ರೂಪಾಯಿ ಅಷ್ಟು ಫ್ಲವರ್ ಬಿತ್ತದೆ. ಇಪ್ಪತ್ತೈದು ರೂಪಾಯಿನ ಕೊಟ್ಟಂಗೆ ಆತು ಅಷ್ಟು. ಅದಕ್ಕೆ ಒಂದು ಸ್ವಲ್ಪ ಪ್ರೈಸ್ ಮಾರ್ಕೆಟ್ನಾಗ ರೀಸನೇಬಲ್ ಅಂತ ಅನಿಸ್ತದೆ. ಇವೆಲ್ಲ ನಮ್ಮ ಅಡುಗೆ ಮಾಡ್ಲಿಕ್ಕೆ ತಯಾರಿ ಬೇಕಾಗ್ತವೆ. ಒಂದು ಒಂದು ನಾಲ್ಕೈದು ದಿವಸ ಅಥವಾ ಒಂದು ವಾರಕ್ಕೆ ಸ್ಟಾಕ್ ಸಾಲ್ತವೆ ನಮ್ಮ ಮನೆಯೊಳಗೆ. ನಿಮ್ಮ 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 ಜಿಲ್ಲೆ ಒಳಗೆ ಯಾವ ರೀತಿ ರೇಟ್ ಅದಾವ ಸ್ವಲ್ಪ ಕಾಮೆಂಟ್ ಮಾಡಿ ಹೇಳ್ರಿ. ನಮ್ಮ ಸ ನಮ್ಮ ಕಡೆ ಅಂತೂ ಇದು ಸ್ವಲ್ಪ ಇಲ್ಲಿ ಮಾಳಮಡ್ಡಿ ಏರಿಯಾದಾಗ ಸ್ವಲ್ಪ ಕಾಸ್ಟ್ಲಿ ಅನಿಸ್ತದೆ. ಇದ್ರ ಇವೆಲ್ಲ ಏನು ರೇಟ್ ಇವೆ, ಇದಕ್ಕಿಂತ ಸ್ವಲ್ಪ ಹತ್ತು ಐದು ರೂಪಾಯಿ ಹತ್ತು ರೂಪಾಯಿ ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡಿರ್ತಾರೆ. ಆದರೆ ಅದು ಮಾರ್ಕೆಟ್ ಒಳಗಾದ್ರೆ ಸ್ವಲ್ಪ ಒಂದು ರೀಸನೇಬಲ್, ಎರಡೂ ಒಂದೇ ರೀತಿ ನಮಗೆ. ಆದರೆ ಅಲ್ಲಿ ಗದ್ದಲ ಭಾಳ ಇರುತ್ತೆ. ಸ್ವಲ್ಪ ನಿಮ್ಗೆ ಅಗದಿ ಸಫಿಸೆಂಟು, ನಿಮಗೇನು ಗದ್ದಲ ಬೇಡಪ್ಪ ಅಂತಂದ್ರೆ ಶಾಂತ ರೀತಿ ಬೇಕಂದ್ರೆ ಮಾಳಮಡ್ಡಿ ಒಳಗೆ ಹೋಗಿ ಬಾಜುನ ನಿಂತು ತೊಗೋಬೋದು. ಮಾರ್ಕೆಟ್ ಒಳಗೆ ಸ್ವಲ್ಪ ಗದ್ದಲ ಆಗುತ್ತೆಲ್ಲ ಅದು. ನೋಡಿರಿ, ನೀವು ನಿಮ್ಮ ಕಡೆ ಮ ಎಲ್ಲ ಕಾಯಿಪಲ್ಲೆ ರೇಟ್ ಹೆಂಗೆ ಹೆಂಗೆ ಅದಾವ ಅನ್ನೋದು ಕಾಮೆಂಟ್ ಮಾಡಿ ಹೇಳ್ರಿ. ನಮ್ಮ Krishna blessing vlog ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿರಿ. ನಾವು ಬೇರೆ ಬೇರೆ ರೀತಿ ಅಡುಗೆ ಪದಾರ್ಥಗಳು ಮಾಡಿ ಹಾಕಿರ್ತೀವಿ, ತಮ್ಗೆ ಇಷ್ಟ ಆಗ್ಬೋದು. ನಾವು ನಿಮಗೂ ಯಾವ ಯಾವ ರೀತಿ ಅಡುಗೆ ಮಾಡ್ತೀರ ಅನ್ನೋದು ಸ್ವಲ್ಪ ಕಾಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ. ಹ್ಞೂ ಅವ್ವ, ಇವತ್ತೇನು ಇವತ್ತು ಅಡುಗೆ ಸ್ಪೆಷಲ್ ಏನು ಮಾಡ್ತೀವಿ ಇವತ್ತು?
ಹ್ಞೂ ಮಿಕ್ಸ್ ಭಾಜಿ.
ಪಾಲಕ್ ಮಿಕ್ಸ್ ಬಾಜಿ.
ಹಾಂ, ಪಾಲಕ್.
ಪಾಲಕ್ ಹಾಕಿ ಮಿಕ್ಸ್ ಬಾಜಿ ಏನೇನು ಹಾಕ್ತೀವಿ ಅದಕ್ಕೆ?
ಅದಕ್ಕೆ ಬೀನ್ಸು, ಹಸಿಮೆಣ್ಸಿಕಾಯಿ, ದೊಣ್ಣೆಗಾಯಿ, ಟೊಮೆಟೊ ಹಣ್ಣು, ಟೊಮೆಟೊ ಕಾಯಿ, ಗಜ್ಜರಿ.
ಹ್ಞೂ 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 ಗಜ್ಜರಿನ ಹಾಕ್ತೀವಿ ಅದಕ್ಕೆ?
ಗಜ್ಜರಿನೂ ಹಾಕ್ತೀನಿ.
ಹ್ಞೂ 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 ಇದು ಪಾಲಕ, ಆಮೇಲೆ ಇದು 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 ಅಲ್ವಾ ಫ್ಲವರ್ ಅಂದು ಶುಂಠಿ ಅದು ಅದಂತ ಹಾಕೋದು ಬಿಡು.
ಆಮೇಲೆ ಪಾಲಕು, ಶುಂಠಿ, ಫ್ಲವರು.
ಶುಂಠಿ ಬೆಳ್ಳುಳ್ಳಿ ಅದನ್ನು ಮಿಕ್ಸ್ ಅದನ್ನು ಹಾಕಿ ಹಾಕ್ತೀವಿ ಅದನ್ನು. ಇದ್ರೊಳಗೆ ಇದು ಬೇಕು. ಇವತ್ತು ಸಾಯಂಕಾಲ ಒಟ್ಟು ಸ್ಪೆಷಲ್ ಅದು ಮಾಡ್ತೀವಿ ಅದನ್ನು ಹಂಗಂದ್ರೆ. ಹ್ಞೂ ಎಲ್ಲರಿಗೂ ಒಂದ್ಸಲ ನಮಸ್ಕಾರ ಮಾಡ. ನಮ್ಮ ಸ ನಮ್ಮೂರಿಗೆಲ್ಲ ನಮ್ಮ ವೀಕ್ಷಕರು ಯಾರು ನೋಡ್ತಿರ್ತಾರೆ ಅಂದ್ರೆ ಎಲ್ಲರಿಗೂ ಒಂದ್ಸಲ ನಮಸ್ಕಾರ ಮಾಡವ್ವ.
ನಮಸ್ಕಾರ.
ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಂತೇಳಿ ಎಲ್ಲರಿಗೂ ಒಂದ್ಸಲ <laughs> ಸಬ್ಸ್ಕ್ರೈಬ್ ಮಾಡಂತ ಅನ್ಬೇಕು.
ಹಾಂ, ಸತ್ಕಾರ ಮಾಡಿ.
ಏನಕ್ಕೆ ಸಬ್ಸ್ಕ್ರೈಬ್ ಅನ್ನ?
ಸತ್ಕಾರ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ <laughs> ಇರಲಿ ಇರಲಿ.
ಸತ್ಕಾರ. ಸಬ್ಸ್ಕ್ರೈಬ್.
ನೀನು ಸಬ್ಸ್ಕ್ರೈಬ್ ಅಂದ್ರೆ ನಮ್ಮ ಯಾರು ನಮ್ಮ ಚಾನಲ್ ನೋಡ್ತಿರ್ತಾರಲ್ಲ, ನಮ್ಮ ಯೂಟ್ಯೂಬ್ ನೋಡ್ತಿರ್ತಾರಲ್ಲ, ಅವರು ಅದನ್ನ ಸಬ್ಸ್ಕ್ರೈಬ್ ಅಂತೇಳಿ ಬಟನ್ ಇರುತ್ತೆ ಅಲ್ಲೊಂದು, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಸ ನಮ್ಮ ಯೂಟ್ಯೂಬ್ ಚಾನಲ್ ನಮ್ಮ ಏನು ವಿಡಿಯೋ ಮಾಡಿ ಬಿಡ್ತಿರ್ತೀವಲ್ಲ ಎಲ್ಲ ಅದು ಬಿಡ್ತ ಎಲ್ಲ ಅವ್ರು ನೋಡಲಿಕ್ಕೆ ಅವ್ರಿಗೆ ಚಾ ಮತ್ತು ನಮ್ದು ಯಾವುದೇ ರೀತಿ ವಿಡಿಯೋ ಮಾಡಿದ್ರೆ ಅವ್ರ ಕಡೆ ಬಂದು ಮುಟ್ತಾವೆ ಫಸ್ಟಿಗೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅದು ಸಬ್ಸ್ಕ್ರೈಬ್ ಮಾಡ್ಬೇಕಂತಾರೆ. ಅದು ಫುಲ್ ಫ್ರೀ ಆಗಿರುತ್ತದ. ಹಾಂ, ಇವತ್ತಂದರೆ ಅಷ್ಟು ಇವತ್ತು ಸಾಯಂಕಾಲ ಇವತ್ತು ಯಾರು ಯಾರು ಸಂದೀಪ ಬರೋ ಇದ್ದಾನೆ ಇವತ್ತು?
ಹಾಂ, ಸಂದೀಪ್ ಬರ್ತಾರೆ.
ಸಂದೀಪ್ ಬರ್ತಾನೆ ಇವತ್ತು.
ಇವು ಹಸಿರು ಬದ್ನೆಕಾಯಿ, ಇವು ನಾ ಇವು ಇವು ನೀಲಿ ಬದ್ನೆಕಾಯಿ, ಹಸಿರು ಬದ್ನೆಕಾಯಿ ಒಳಗೆ ಏನು ಡಿಫ್ರೆನ್ಸ್ ಇದಕ್ಕೆಲ್ಲದಕ್ಕೆ ಇವಕ್ಕೆ?
ಇದು ಹೊಳಿ ಹೊಳಿ ಬದ್ನಿಕಾಯಿ.
ಇದು ಹೊಳಿ ಬದ್ನೆಕಾಯಿ ಅಂತಾರೆ ಇದಕ್ಕೆ?
ಭಾಳ ರುಚಿ ಇರ್ತದೆ ಇದು. ಹಾಂ.
ಹಾಂ ಹಾಂ ಹೊಳಿ ಬದ್ನೆಕಾಯಿ ಅಂತಾರೆ ಇದು. ಓಕೆ.
ಇದು ಹೊಳಿ ಬದ್ನಿಕಾಯಿ ಭಾಳ ರುಚಿ ಇರ್ತದೆ ಇದು.
ಹ್ಞೂ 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 ಅದೇ ರೀತಿ ಬೀನ್ಸ್ ಇವು ವಟಾಣಿ ವಟಾಣಿ ಇದು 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 ಮಾಡಿದ್ದಲ್ಲ, ಬಿಚ್ಚಿ ಇದು ಬಿಚ್ಚಿದ ವಟಾಣಿ ಇವು.
ಹಾಂ. ಬಟಾಣಿ. ಹಾಂ,
ಈ ರೀತಿ ನೋಡಿದ್ರೆ ಸುಲ್ದ ಇಟ್ಟಿರ್ತಾರೆ ಮಾರ್ಕೆಟ್ನಾಗ. ಇದು ಒಂದು ಹತ್ತು ರೂಪಾಯಿಗೆ ಒಂದು ಹದಿನೈದು ರೂಪಾಯಿಗೆ ಒಂದು ಬೀಳುತ್ತದೆ. ಇವು ಬಟಾಣಿ ತಾಜಾ ಬಟಾಣಿಗಳು. ಇವು ನಂಗೆ ನೀವು ಯಾವಾಗ ಬೇಕೋ ಸುಲ್ಕೊಂಡು ಇಟ್ಕೋಬೋದು, ಏನಾಗೋದಿಲ್ಲ. ಎಲ್ಲ ರೀತಿ ಬಟಾಣಿಗಳು ಬರ್ತಾವೆ. ಬಟಾಣಿ ಇವನ್ನೆಲ್ಲ ಎದಕ್ಕೆ ಯೂಸ್ ಮಾಡ್ತೇವೆ ಇವನ್ನೆಲ್ಲ? ಏನು ಬಟಾಣಿ ಎದಕ್ಕೆ ಯೂಸ್ ಮೇನು?
ಬಟಾಣಿ ಎಲ್ಲದಕ್ಕೂ ಇದಕ್ಕೆ ಮಿಕ್ಸ್ ಭಾಜಿಗೆ.
ಮಿಕ್ಸ್ ಬಾಜಿ ಒಳಗೆ ಹಾಕ್ತೀಯ ಅದನ್ನು?
ಹಾಂ ಹಾಂ, ಮಿಕ್ಸ್ ಭಾಜಿಗೆ ಬಟಾಣಿ.
ಹಾಕ್ತಿ. ಆಮೇಲೆ ಇದು ಮಟರ್ ಪನ್ನೀರ್ ಏನು ಮಾಡಿದ್ರೆ ಅದಕ್ಕೆ ಬರುತ್ತಲ್ಲ ಅದು ಬರ್ತದೆ.
ಹಾಂ, ಅದಕ್ಕೂ ಬರ್ತದೆ, ಮಿಕ್ಸ್ ಭಾಜಿಗೂ ಬರ್ತದೆ.
ಆಮೇಲೆ ಇವು ಇದು ಪಲಾವ್ ಗಿಲಾವಿಗೆ ಹಾಕ್ತೀಯಲ್ಲ ಅದನ್ನು?
ಪಲಾವಿಗೂ ಹಾಕೋದು, ಪಲಾವಿಗೆ ಬೀನ್ಸು.
ಹ್ಞೂ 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 ಒಟ್ಟು ಅಂದ್ರೆ ಇವತ್ತು ಒಂದು ರೀತಿ ಶನಿವಾರದ ಊಟ ಇವತ್ತು ಹಂಗಂದ್ರೆ ಸಂದೀಪ್ ಸಲ ಜೋರು ಮಾಡ್ತಿ ಹಂಗಂದ್ರೆ. ಹ್ಞೂ ಸಂದೀಪ್ ಸಲ ಜೋರು ಮಾಡ್ತೀಯ ಅಂದು.
ಹ್ಞೂ. ಅಕ್ಕನ ಮಕ್ಕಳು ಬರೋರು ಇದ್ದಾರೆ, ಅಕ್ಕನ ಮಕ್ಕಳು ಬರೋರು ಇದ್ದಾರೆ.
ಬರೋ ಇದ್ದಾರ? ಹ್ಞೂ ಬರೋ ಇದ್ದಾರಾ?
ಇವರೆಲ್ಲ ಸಾಯಂಕಾಲ ಮಾಡೋದು ಚಪಾತಿ ಭಾಜಿ. ಹಾಂ,
ಹಾಂ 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 ಚಪಾತಿ ಚಪಾತಿ ರೈಸ್ ಮಿಕ್ಸ್ ಬಾಜಿ ಮತ್ತು ತವಿ ಮಾಡ್ತೀನಿ.
ತವಿ, ಲಿಂಬೆ ಹಣ್ಣಿನ ತವಿ.
ಲಿಂಬೆಹಣ್ಣು ತವಿ, ಲಿಂಬೆಹಣ್ಣು ತವಿ ಚಟ್ನಿ ಮತ್ತೆಲ್ಲ ಒಟ್ಟು ಶನಿವಾರ ಇವತ್ತು ವೀಕೆಂಡ್ ವೀಕೆಂಡ್ ಸ್ಪೆಷಲ್ ಇವತ್ತು ವೀಕೆಂಡ್ ಸ್ಪೆಷಲ್ ಆಗುತ್ತೆ. ಫ್ರೆಂಡ್ಸ್, ನಿಮ್ಮ ಮನೆಯೊಳಗೆ ಏನೇನು ವೀಕೆಂಡ್ ಸ್ಪೆಷಲ್ ಆಗುತ್ತೆ ಹೇಳ್ರಿ. ದಯವಿಟ್ಟು ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಬ್ಲಾಗ್ಗೆ. Thank you very much. ಅವ ಒಂದ್ಸಲ ನಮಸ್ಕಾರ ಹೇಳ್ಬಿಡಿ ಎಲ್ಲರಿಗೂ.
ನಮಸ್ಕಾರ.
ಹ್ಞೂ, thank you.